ಆತ್ಮೀಯರೇ, S A T S Karnataka ತಂತ್ರಾಂಶದಲ್ಲಿ ನಾವು ನಮ್ಮ ಶಾಲೆಯ ಒಂದು ಎಸ್ ಟಿ ಎಸ್ಗೆ ಲಾಗಿನ್ ಆದಮೇಲೆ ನಾವು dasboard ಗೆ ಬರ್ತೇವೆ. dasboard ನಲ್ಲಿ pending ಸ್ಟೂಡೆಂಟ್ಸ್ ಇಲ್ಲಿ ಮಕ್ಕಳ ಸಂಖ್ಯೆಯನ್ನು ತೋರಿಸ್ತದೆ. ಈ ಒಂದು ಮಕ್ಕಳ ಸಂಖ್ಯೆ ತೋರಿಸಲು ಏನು ಕಾರಣ ಮತ್ತು ಈ ರೀತಿ ಮಕ್ಕಳ ಸಂಖ್ಯೆ ತೋರಿಸಿದರೆ ಇದಕ್ಕೆ ನಾವು ಏನೋ ಒಂದು ಪರಿಹಾರ ಮಾರ್ಗದ ಮೂಲಕ ಈ ಒಂದು pending ಸ್ಟೂಡೆಂಟ್ಸ್ ಲಿಸ್ಟ್ನಲ್ಲಿ ಮಕ್ಕಳ ಸಂಖ್ಯೆಯನ್ನು ಕ್ಲಿಯರ್ ಮಾಡಬಹುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. pending ಸ್ಟೂಡೆಂಟ್ಸ್ನಲ್ಲಿ ಏನೊಂದು ಸ್ಟೂಡೆಂಟ್ಸ್ ಸಂಖ್ಯೆ ಇದೆಯೋ ಆ ಸಂಖ್ಯೆಯ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಲಿಸ್ಟ್ ಆಫ್ pending ಸ್ಟೂಡೆಂಟ್ಸ್ ಮತ್ತು ಸ್ಕೂಲ್ ನೇಮ್ ತೋರಿಸ್ ಕೆಳಗಡೆ ಲಿಸ್ಟ್ ಇದೆ. ಇಲ್ಲಿ ನೋಡೋಣ ನೋಡಿ, ನಾವಿಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ನೋಡಬಹುದು ಎಷ್ಟು ಒಂದು ವಿದ್ಯಾರ್ಥಿಗಳು pending ಇದ್ದಾರೆ, pending ಲಿಸ್ಟ್ ಇದೆ. ಇಲ್ಲಿ serial number, enrolment number, student name, standard, medium, academic year, status ಮತ್ತು ನೋಟಿಫಿಕೇಶನ್ ಕೋಷ್ಟಕದಲ್ಲಿ ನಾವು ನೋಡಬಹುದಾಗಿದೆ. ಇಲ್ಲಿ ಮೇಲ್ಗಡೆ ನೋಡಬಹುದು status meaning action ಅಂತ. ಅಂದರೆ ನೋಡಿ, ಇಲ್ಲಿ status ಅಂತ ಏನಿದೆ ಈ ಒಂದು ಕೋಷ್ಟಕದಲ್ಲಿ ಈ status ಗೆ ಸಂಬಂಧಿಸಿದಂತೆ ವಿವರಣೆಯನ್ನು ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಸ್ಟೇಟಸಲ್ಲಿ ಪ್ರಮೋಟೆಡ್ ಅಂತ ಕೊಟ್ಟಿದ್ದರೆ ಅದರ ಅರ್ಥ promoted but not admitted, ಅಂದರೆ ಸ್ಟೂಡೆಂಟನ್ನು ಪ್ರಮೋಟ್ ಮಾಡಲಾಗಿದೆ, ಆದರೆ ಅಡ್ಮಿಷನ್ ಥ್ರೂ ಪ್ರಮೋಷನ್. ನೋಡಿ, ನಮಗೆಲ್ಲ ಗೊತ್ತಿರುವಂತೆ ನಾವು ವಿದ್ಯಾರ್ಥಿಗಳನ್ನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಪ್ರಮೋಟ್ ಮಾಡಿದ್ದೇವೆ. ಜೊತೆಗೆ ಅವರು ಆಟೋಮೆಟಿಕ್ಕಾಗಿ ತಮ್ಮ ಒಂದು ಮುಂದಿನ ಪ್ರಮೋಟ್ ಆದ ತರಗತಿಗೆ ಬರುವುದಿಲ್ಲ. ನಾವು ಅವರನ್ನು ಏನು ಮಾಡ್ತೇವೆ, ಅಡ್ಮಿಷನ್ ಥ್ರೂ ಪ್ರಮೋಷನ್ ಈ ಒಂದು ಮೆನುವಿನ ಮೂಲಕ ವಿದ್ಯಾರ್ಥಿಗಳನ್ನು ಪ್ರಮೋಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅವರ ಮುಂದಿನ ತರಗತಿಗೆ ನಾವು ಅಡ್ಮಿಷನ್ ಮಾಡಿಕೊಂಡಾದಮೇಲೆ, ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡಿಕೊಂಡ ಮೇಲೆ ಅವರು ಹಿಂದಿನ ತರಗತಿಯಿಂದ ಮುಂದಿನ ತರಗತಿಗೆ ಬಡ್ತಿ ಪಡೆದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಅವ್ರ ಕ್ಲಾಸು ಚೇಂಜ್ ಆಗ್ತದೆ. ಫಾರ್ ನೆಕ್ಸ್ಟ್ not promoted, ಇದರ ಅರ್ಥ ಏನಪ್ಪ, ಪ್ರಮೋಷನ್ ಮಾಡಿಲ್ಲ ಅಂತ. ಸೊ ಪ್ರಮೋಷನ್ ಮಾಡಿಲ್ಲ ಅಂದರೆ ಈಗ ಪ್ರಮೋಷನ್ ಮಾಡಬೇಕಷ್ಟೆ. ಪ್ರಮೋಟ್ ಸ್ಟೂಡೆಂಟ್ ಆಪ್ಷನ್ಸ್ಗೆ ಬಂದು ಆ ಸ್ಟೂಡೆಂಟನ್ನು ನಾವು ಪ್ರಮೋಷನ್ ಮಾಡಿದರೆ ವಿದ್ಯಾರ್ಥಿ ಪ್ರಮೋಟ್ ಆಗ್ತಾನೆ. ನೆಕ್ಸ್ಟು ಅದು ಆ ವಿದ್ಯಾರ್ಥಿಯನ್ನು ಕೂಡ ನಾವೇನು ಮಾಡಬೇಕಾಗ್ತದೆ, ಪ್ರಮೋಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಅಡ್ಮಿಷನ್ ಥ್ರೂ ಪ್ರಮೋಷನ್ ಮೂಲಕ ಮುಂದಿನ ತರಗತಿಗೆ ಅಡ್ಮಿಷನ್ ಮಾಡ್ಕೋಬೇಕಾಗ್ತದೆ. pending ಲಿಸ್ಟ್ನಿಂದ ಆತನ ಹೆಸರು ಹೋಗ್ತದೆ. ನೆಕ್ಸ್ಟು tc issued. ನೋಡಿ, ಈ ಒಂದು pending ಲಿಸ್ಟ್ನಲ್ಲಿರ್ತಕ್ಕಂಥ ಸ್ಟೂಡೆಂಟ್ ಮುಂದೆ ಸ್ಟೇಟಸಲ್ಲಿ tc issued ಅಂತ ಬಂದಿದ್ದರೆ ಅದರ ಅರ್ಥ ಏನಪ್ಪ ಅಂತ ಕೇಳಿದ್ರೆ T C issued but not admitted in the school. ಅಂದರೆ ನಾವು ವಿದ್ಯಾರ್ಥಿಯ ಟಿ ಸಿಯನ್ನು ಕೊಟ್ಟಿದ್ದೇವೆ, ವರ್ಗಾವಣೆ ಪ್ರಮಾಣ ಪತ್ರ ಇಸ್ಯೂ ಮಾಡಿದ್ದೇವೆ, ನಮ್ಮಲ್ಲಿ ನಾವು ಔಟ್ ಮಾಡಿದ್ದೇವೆ ಟಿ ಸಿ. ಆ ಟಿ ಸಿ ಆ ಯಾವ ಶಾಲೆಗೆ ಹೋಗಿದೆಯೋ ಅವರು ಇನ್ ಮಾಡಿಕೊಂಡಿರೋದಿಲ್ಲ. ವಿದ್ಯಾರ್ಥಿ ಟಿ ಸಿಯನ್ನು ಇನ್ ಮಾಡಿಕೊಳ್ಳಿಕ್ಕೆ ಹೇಳಿದಾಗ ನಮ್ಮ ಶಾಲೆಯ ಒಂದು ಸ್ಟೂಡೆಂಟ್ ಲಿಸ್ಟ್ನಲ್ಲಿ pending ಲಿಸ್ಟ್ನಿಂದ ಆ ಒಬ್ಬ ವಿದ್ಯಾರ್ಥಿ ಹೆಸರು ಅಲ್ಲಿಂದ ಕ್ಲಿಯರ್ ಆಗ್ತದೆ. ಇನ್ನು T C not issued, ಇಲ್ಲಿ ನೋಡಿ pending ಲಿಸ್ಟ್ನಲ್ಲಿ ಸ್ಟೇಟಸ್ನಲ್ಲಿ ವಿದ್ಯಾರ್ಥಿಯ ಹೆಸರಿನ ಮುಂದೆ ಟಿ ಸಿ not issued ಅಂತಕ್ಕಂಥ ಒಂದು status ಏನಾದರೂ ಬಂದಿದ್ದರೆ exit class T C not issued. ನೋಡಿ, ಎಲ್ ಪಿ ಎಸ್ ಆದರೆ ಐದನೇ ತರಗತಿ ಎಕ್ಸಿಟ್ ಕ್ಲಾಸ್ ಆಗಿರುತ್ತೆ ಮತ್ತು ಎಲ್ ಪಿ ಎಸ್ ಆದರೆ ಎಚ್ ಪಿ ಎಸ್ ಆದರೆ ಏಳು ಅಥವಾ ಎಂಟನೇ ತರಗತಿ ಅವರಿಗೆ ಎಕ್ಸಿಟ್ ಕ್ಲಾಸ್ ಆಗಿರುತ್ತದೆ. ಆಮೇಲೆ ಎಚ್ ಎಸ್ ಹೈಸ್ಕೂಲ್ ಆದರೆ ಅವರಿಗೆ ಹತ್ತನೇ ತರಗತಿ ಎಕ್ಸಿಟ್ ಕ್ಲಾಸ್ ಆಗಿರ್ತದೆ. ಆಮೇಲೆ ಪಿ ಯು ಆದರೆ ಸೆಕೆಂಡ್ ಪಿ ಯು ಅವರಿಗೆ ಎಕ್ಸಿಟ್ ಕ್ಲಾಸ್ ಆಗಿರ್ತದೆ. ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ತಿದ್ದಂತೆ ಅವರ ಒಂದು ಟಿ ಸಿಯನ್ನು ಇಶ್ಯೂ ಮಾಡ್ತೇವೆ, ಪ್ರಮೋಟ್ ಮಾಡಿ ಟಿ ಸಿಯನ್ನು ಇಶ್ಯೂ ಮಾಡ್ತೇವೆ. ನೆಕ್ಸ್ಟು ಆ ವಿದ್ಯಾರ್ಥಿಗಳು ಸಿಕ್ಸ್ತ್ಗೆ ಏನು ಮಾಡ್ತಾರೆ, ಬೇರೆ ಶಾಲೆಗೆ ಹೋಗ್ತಾರೆ. ಅಲ್ಲಿ ಸಿಕ್ಸ್ತ್ಗೆ ಟಿ ಸಿ ಬಂದ ವಿದ್ಯಾರ್ಥಿಗಳನ್ನು ಅವರು ಅಡ್ಮಿಷನ್ ಥ್ರೂ ಟಿ ಸಿ ಮಾಡ್ಕೋತಾರೆ. ಸೊ ಅಲ್ಲಿ ಏನಾಗ್ತದೆ, ಅವರ ಒಂದು ಅಡ್ಮಿಷನ್ ಪ್ರೊಸೆಸ್ ಕಂಪ್ಲೀಟ್ ಆಗ್ತದೆ. ಎಕ್ಸಿಟ್ ಕ್ಲಾಸ್ನಲ್ಲಿರ್ತಕ್ಕಂಥ ಸ್ಟೂಡೆಂಟ್ಗಳ ಟಿ ಸಿ ಇಶ್ಯೂ ಮಾಡಬೇಕು. ಆಮೇಲೆ ಅವ್ರನ್ನ ನೆಕ್ಸ್ಟ್ ಒಂದು ಸ್ಟ್ಯಾಂಡರ್ಡ್ಗೆ ಬೇರೆ ಶಾಲೆಯವರು ಅಡ್ಮಿಷನ್ ಥ್ರೂ ಟಿ ಸಿ ಮಾಡ್ಕೋಬೇಕು. ಆಗಷ್ಟೇ ನಮ್ಮ ಶಾಲೆಯ ಒಂದು pending ಲಿಸ್ಟ್ನಲ್ಲಿರ್ತಕ್ಕಂಥ ಅವರ ಹೆಸರು ಕ್ಲಿಯರ್ ಆಗ್ತದೆ. pending ಲಿಸ್ಟ್ನಲ್ಲಿ ಮಕ್ಕಳ ಸಂಖ್ಯೆಯನ್ನು ತೋರಿಸಿದರೆ ಅದಕ್ಕೆ ಈ ಒಂದು ಕಾರಣಗಳು ಇರುತ್ತದೆ. ಈ ಒಂದು ಸ್ಟೇಟಸನ್ನು ನಾವು ಅಲ್ಲಿ ಸ್ಟೇಟಸಲ್ಲಿ ಏನು ತೋರಿಸಿದೆಯೋ ಅದಕ್ಕೆ ಸಂಬಂಧಿಸಿದಂತೆ ನಾವು action ಅಥವಾ ಒಂದು ಕ್ರಮ ಕೈಗೊಂಡ್ರೆ ನಮ್ಮ ಒಂದು pending ಲಿಸ್ಟ್ನಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳ ಸಂಖ್ಯೆ ನಿಲ್ಲಾಗ್ತದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ಎಸ್ ಟಿ ಎಸ್ನಲ್ಲಿ pending ಲಿಸ್ಟ್ನಲ್ಲಿ ಮಕ್ಕಳ ಸಂಖ್ಯೆ ಏಕೆ ತೋರಿಸ್ತದೆ ಮತ್ತು ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.